ಎಲ್ಲಿದ್ದಾರೆ ಯಮುನಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಜಿತ್ ಹನುಮಕ್ಕನವರ್. ಯಮುನಾ ತ್ರಿಭಾಷಾ ನಟಿ, ಕನ್ನಡ, ತೆಲುಗು, ತಮಿಳಿನಲ್ಲಿ ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂಥವರು. ಕನ್ನಡದಲ್ಲಿ ಶಿವರಾಜ್ ಕುಮಾರ್, ಅಂಬರೀಷ್, ಶಶಿಕುಮಾರ್, ರವಿಚಂದ್ರನ್ರಂಥ ಅತ್ಯುತ್ತಮ ನಟರ ಜೊತೆ ಹೀರೋಯಿನ್ ಆಗಿ ನಟಿಸಿದಂಥವರು. ಅವರು ಏಕಾಏಕಿ ಇರಲಿಲ್ಲ, ಈಗ ಬಂದಿದ್ದಾರೆ. ಅವರದೊಂದು ಸಂದರ್ಶನ ಮಾಡ್ತಾ ಇದ್ದೀನಿ. ಯಾಕೆ ಸಂದರ್ಶನ ಅಂತ ಅನೇಕರಿಗೆ ಅರ್ಥ ಆಗಿರಲಿಕ್ಕಿಲ್ಲ. ಈ ಸಂದರ್ಶನವನ್ನು ಈಗ ಮಾಡ್ತಿರೋದರ ಉದ್ದೇಶ, ಯಮುನಾ ಅವರು ಒಂದು ಬಿರುಗಾಳಿಯನ್ನು ದಾಟ್ಕೊಂಡು ಬಂದಿದ್ದಾರೆ. ಆ ಕಾರಣಕ್ಕೋಸ್ಕರ ಸುವರ್ಣ ನ್ಯೂಸ್ನ ಸ್ಟುಡಿಯೋದಲ್ಲಿ ಇವತ್ತಿದ್ದಾರೆ. ಆ ದಿನಗಳು ಹೇಗಿದ್ವು, ಆ ಕಷ್ಟಗಳು ಹೇಗಿದ್ವು, ಆ ಬಿರುಗಾಳಿ ಎಷ್ಟು ದೊಡ್ಡ ಹೊಡೆತಾಗಿತ್ತು ಅನ್ನೋದನ್ನು ನೆನಪಿಸಿಕೊಳ್ಳೋದಕ್ಕೆ ಮತ್ತು ಆ ಕಷ್ಟದಿಂದ ಹೊರಗೆ ಬಂದಿದ್ದರ ಬಗ್ಗೆ ವಿವರಿಸೋದಕ್ಕೆ. ಒಂದು ಹೆಣ್ಣಿನ ಜೀವನದಲ್ಲಿ ಬರಬಹುದಾದಂಥ ಅತ್ಯಂತ ದೊಡ್ಡ ಆರೋಪ ಅಂದರೆ ಅವರ ನಡತೆ ಸರಿ ಇಲ್ಲ ಅನ್ನುವಂಥದ್ದು. ಅದಕ್ಕಿಂತಲೂ ದೊಡ್ಡ ಆರೋಪ ಅವರು ಹಣಕ್ಕೋಸ್ಕರ ನಡತೆ ಕೆಡಿಸಿಕೊಂಡಿದ್ರು ಅನ್ನುವಂಥದ್ದು. ಅಂಥ ಆರೋಪವನ್ನು ಎದುರಿಸಿ ಅದರಲ್ಲಿ ನಿರಪರಾಧಿ ಅಂತ ನ್ಯಾಯಾಲಯದಿಂದ ಬಿಡುಗಡೆಗೊಂಡು ಕ್ಲೀನ್ ಚಿಟ್ ತೆಗೆದುಕೊಂಡು ಯಮುನಾ ಅವರು ಹೊರಗಡೆ ಬಂದಿದ್ದಾರೆ. ಯೂಟ್ಯೂಬ್ನಲ್ಲಿ ತೆಲುಗು ಪತ್ರಕರ್ತರೊಬ್ಬರಿಗೆ ಯಮುನಾ ಅವರು ಕೊಟ್ಟಂಥ ಸಂದರ್ಶನ ಬಂದಿದೆ ಅಂತ ನಮ್ಮ ಹುಡುಗರು ಬಂದು ಹೇಳಿದಾಗ ಸಂದರ್ಶನದ ಪೂರ್ಣ ಪಾಠವನ್ನು ನಾನು ನೋಡಿದೆ. ನೋಡಿದ ನಂತರ ಅವರು ಆರೋಪವನ್ನು ಹೊತ್ತುಕೊಂಡ ದಿನಗಳಲ್ಲಿ ಅನುಭವಿಸಿದ ಕಷ್ಟಗಳನ್ನು ವಿವರಿಸಿದರು. ಅವರ ಇಡೀ ಕುಟುಂಬ ಹೇಗೆ ಆ ಒಂದು ಕಷ್ಟದ ದಿನಗಳನ್ನು ಎದುರಿಸ್ತು, ಸಮಾಜ ಹೇಗೆ ನೋಡ್ತು, ಅದರ ಜೊತೆ ಜೊತೆಗೆ ನಿರಪರಾಧಿ ಅಂತ ಬಿಡುಗಡೆಯಾದ ನಂತರ ಯಾವ ನ್ಯೂಸ್ ಚಾನೆಲ್ಗಳು ಆ ಸುದ್ದಿಯನ್ನು ಪ್ರಸಾರ ಮಾಡಲಿಲ್ಲ ಅನ್ನುವ ಬೇಜಾರನ್ನು ಕೂಡ ಅವರು ವ್ಯಕ್ತಪಡಿಸಿದರು. ಆ ಎಲ್ಲ ವಿಷಯದ ಬಗ್ಗೆ ಮಾತನಾಡಿಸಬೇಕು ಅಂತ ಹೆಚ್ಚು ಕಡಿಮೆ ಒಂದು ತಿಂಗಳಿನಿಂದ ನಾನು ನಮ್ಮ ತಂಡದವರು ಯಮುನಾ ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ, ನಮ್ಮ ಜೊತೆ ಮಾತಿಗೆ ಸಿಕ್ಕಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮದ ಹೆಸರು ಎಲ್ಲಿದ್ರು ಯಮುನಾ ಅಂತ, ಎಲ್ಲಿದ್ದೀರಿ, ಏನು ಮಾಡ್ತಿದ್ದೀರಿ?
ಅದೇ ಹೇಗೋ ನೀವು ಕಂಡು ಹಿಡಿದ್ರಲ್ಲ, ಅಟ್ ಲಾಸ್ಟ್ ಒಂದು ಫಸ್ಟ್ ಫೋನ್ ಕಾಲ್ ನಿಮ್ಮಿಂದನೇ ಬಂದಿದ್ದು.
<laughs> ಹೌದು
I feel so happy. ಅದಕ್ಕೆ ಒಂದು ಮಾತು ಉಳಿಸ್ಕೊಟ್ಟಿದ್ದೀನಿ.
ಹೌದು ಹೌದು,
ಫಸ್ಟ್ ನಿಮ್ಮ ಇಲ್ಲಿಗೆ ಬರ್ತೀನಿ ಅಂತ ಮಾತು ಹೇಳಿದ್ದೆ.
ಎಸ್,
ತುಂಬ ಫಸ್ಟ್ ಹೆಸಿಟೇಟ್ ಮಾಡ್ತಿದ್ದೆ, ಯಾಕೆ ಯೂಟ್ಯೂಬಲ್ಲಿ ಇದೆಯಲ್ಲ ಎಲ್ಲ ನೋಡ್ತಾರೆ ಅಂತ.
ಹ್ಞೂ
ಬಟ್ ನಮ್ಮ ಕನ್ನಡ ಪೀಪಲ್ಗೆ ಯಾರಿಗೂ ಗೊತ್ತಾಗ್ತಿಲ್ಲ.
ಹೌದು.
ಸೊ ಅದಕ್ಕೋಸ್ಕರ ನೀವು ಕೇಳಿದ ತಕ್ಷಣ ಅದು ಸ್ವಲ್ಪ ಯೋಚನೆ ಮಾಡಿ ಸ್ವಲ್ಪ ಲೇಟ್ ಡಿಲೇ ಮಾಡಿದೆ, ಅದಕ್ಕೆ sorry. But overall I happy ಇವತ್ತು ಬಂದಿದ್ದೀನಿ.
<laughs> ಎಲ್ಲಿದ್ದೀರಿ, ಏನು ಮಾಡ್ತಾ ಇದ್ದೀರಿ ಈಗ?
ನಾನಿರೋದು ಬ್ಯಾಂಗ್ಳೂರೇ, ಯಾವಾಗಲೂ ಬ್ಯಾಂಗ್ಳೂರಲ್ಲೇ ಇದ್ದೀನಿ.
ಓಕೆ
ನಿಮ್ಗೆ ಕಾಣಿಸಿಲ್ಲ ಅಷ್ಟೇ,
<laughs>
ನಿಮಗೆ ಕಾಣಿಸಿಲ್ಲ. ಇವಾಗ ನಾನು ಹೈದ್ರಾಬಾಡಲ್ಲಿ ಸೀರಿಯಲ್ಸ್ ಮಾಡ್ತಾಯಿದ್ದೀನಿ ಇ ಟಿ ವಿನಲ್ಲಿ.
ಓಕೆ ಓಕೆ ಹೇಗಿದೆ ಜೀವನ?
ಹ್ಞೂ ಎಸ್, ಈಗ ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಎಕ್ಸಲೆಂಟ್.
ಓಕೆ ಓಕೆ ಕೌಟುಂಬಿಕ ಜೀವನ ಹೇಗಿದೆ?
ಹ್ಞೂ ತುಂಬ ಚೆನ್ನಾಗಿದೆ.
ಓಕೆ,
ಹ್ಞೂ ಟೋಟಲ್ ಫ್ಯಾಮ್ಲಿ ಎಲ್ಲ ಎವ್ರಿಥಿಂಗ್ ಚೆನ್ನಾಗಿ, ತುಂಬ ಚೆನ್ನಾಗಿದೆ.
ಈ ಮುಖದ ಮೇಲಿನ ನಿಮ್ಮ ಕಳೆಯನ್ನು ನೋಡೋಕ್ಕೆ ಖುಷಿಯಾಗತ್ತೆ.
Thank you.
ಬಹುಶಃ ಬಹುಶಃ ನ್ಯಾಯಾಲಯದಿಂದ ನ್ಯಾಯಾಲಯದಲ್ಲಿ ನೀವು ನಿರಪರಾಧಿ ಅಂತ ಘೋಷಣೆ ಆಗೋದಕ್ಕಿಂತ ಮುಂಚೆ ಬಹುಶಃ ಈ ಖುಷಿ ಇರಲಿಲ್ಲ ನಿಮ್ಮ ಮುಖದ ಮೇಲೆ.
ಎಸ್ ಏ ಹಾಂ ಎಸ್, ಇರಲಿಲ್ಲ ಇರಲಿಲ್ಲ ಬಟ್ ಏನಾದರೂ ಎದುರಿಸ್ಬೇಕು ಅನ್ನೋ ಛಲ ಮಾತ್ರ ಬಂದ್ಬಿಟ್ಟಿತ್ತು ಅಷ್ಟೊತ್ತಿಗೆ.
ಓಕೆ.
ಬಟ್ ಇದು ಬಂದ ಮೇಲಂತೂ ತುಂಬಾ ಖುಷಿ, ಟೋಟಲ್ ಫ್ಯಾಮ್ಲಿ ರಿಲೇಟ್ ಎಲ್ಲರಿಗೂ ತುಂಬ ತುಂಬ ಖುಷಿ ಇದು.
ಹ್ಞೂ ಹ್ಞೂ Okay.
Two thousand fifteen June thirtieth ಯಾವತ್ತಿಗೂ ಮರೆಯೋಕ್ಕಾಗೋದಿಲ್ಲ ಆ ಡೇನ,
<laughs> ಇಲ್ಲ, ಕೆಲವು ಕೆಲವೊಂದು ದಿನಾಂಕಗಳ ಹಾಗೆ ಮನಸ್ಸಿನಲ್ಲಿ
ಇದಾಗ್ಬಿಡುತ್ತೆ.
ರಿಜಿಸ್ಟರ್ ಆಗಿಬಿಡ್ತವೆ.
ಎಸ್ ಎಸ್
ಬಹುಶಃ ನಿಮ್ಮ ಆ ಡೇಟ್ ಕೂಡ ನೆನಪಿರ್ಬೋದು. ನಿಮ್ಮ ನಿಮ್ಮ ತುಂಬ ಸ್ಮೂತಾಗಿ ಹೋಗ್ತಿದ್ದ ಲೈಫ್ನಲ್ಲಿ ಒಂದು.
ಯಾವುದು ಅದು ನೀವು ತುಂಬ ಅದಕ್ಕೆ ತುಂಬ ಸಂತೋಷ, thanks ಹೇಳ್ತೀನಿ ನಿಮಗೆ. ನೀವು ಆ ವರ್ಡ್ಸ್ ಎಲ್ಲ ಯೂಸ್ ಮಾಡಿಲ್ಲ, ಯಾಕಂದರೆ ನಾನು ಇಂಟರ್ವ್ಯೂನಲ್ಲಿ ಕೂಡ ಹೇಳಿದ್ದೆ, ನನಗೆ ಆ ಥರ ಮಾತುಗಳು ಮಾತಾಡೋದಕ್ಕೆ ಇಷ್ಟ ಆಗೋದಿಲ್ಲ, ನಾನು ತುಂಬ ಸೆನ್ಸಿಟಿವ್.
ಎಸ್
ಈವನ್ ಅದನ್ನು ರೀಚ್ ಆಗೋದು ಕೂಡ ಅದಕ್ಕೆ ನಾನು ಆ ಥರ ವರ್ಡ್ಸ್ ಯೂಸ್ ಮಾಡಿಲ್ಲ. ಒಂದು ಕೇಸು ಬ್ಯಾಂಗ್ಳೂರು ಕೇಸು ಆ ಥರ ಮಾತಾಡಿದ್ದೆ, ನೀವು ಕೂಡ ಅದು ಸ್ವಲ್ಪ ಪಾಲಿಷ್ ಮಾಡಿ ನೀಟಾಗಿ ಒಂಥರ ಡೀಸೆನ್ಸಿ ಮೇಂಟೈನ್ ಮಾಡಿದ್ದೀರ, ಫ ಅದೇ ಅದಕ್ಕೆ ತುಂಬ thanks. ಅದು ಜೂ ಜಾನ್ವರಿ ಟ್ವೆಂಟೀತ್ ಆಗಿದ್ದು.
ಎಸ್
ಬಟ್ ಜೂನ್ ಅದು ಜೂನ್ ನನಗೆ ತುಂಬ ಲಕ್ಕಿ, ತುಂಬ ತುಂಬ ಒಳ್ಳೆ ಒಳ್ಳೆ ಇನ್ಸಿಡೆಂಟ್ಸ್ ಇದೆ.
S
So June is very lucky. June thirtieth ನನಗೆ case acquitted, it's false case ಅಂತ ಬಂತು.
ಹ್ಞೂ ಹ್ಞೂ ಹೌದು,
ಸಾಕು, ಇನ್ನೇನು ಬೇಡ ಅನಿಸ್ತು ಲೈಫಲ್ಲಿ. ಆ ಕ್ಷಣವೇ ನಾನು ಏನೋ ಹೇಳ್ತಾರಲ್ಲ, ಟ್ರಾಜಿಡಿ ಹೇಳಬಾರ್ದು, ಪ್ರಾಣ ಹೋದರೂ ಪರವಾಗಿಲ್ಲ ಅಂತ ಅನ್ನಿಸ್ಬಿಡ್ತು.
ಅಷ್ಟು ಸಂತೋಷ.
ಅಂದರೆ ಸಂತೋಷ, ಎಸ್ ಅಷ್ಟೇ, ಅದು ಪ್ರೂವ್ ಮಾಡ್ಕೊಂಡಿದ್ದೀನಿ, ಸಾಕು, ಇನ್ನೇನು ಬೇಡ ಲೈಫಲ್ಲಿ.
ಆ ಕೇಸ್ ಆಗೋದಕ್ಕಿಂತ ಮುಂಚೆ ಭಾಳ ಸ್ಮೂತಾಗಿ ಹೋಗ್ತಾ ಇತ್ತು ನಿಮ್ಮ ಜೀವನ.
ತುಂಬ ತುಂಬ ಕಷ್ಟ ಅಂದ್ರೇ ಗೊತ್ತಿಲ್ಲ, ಆ ಥರನೇ ಇತ್ತು. ಅಂದರೆ ಕಷ್ಟ ಅಂದರೆ ತುಂಬ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ ಎಲ್ಲ ಮಾಮೂಲೇ, ಎಲ್ಲರ ಮನೆಯಲ್ಲೂ ಇರುತ್ತೆ, ಅದೆಲ್ಲ ಅಲ್ವಲ್ಲ ಲೈಫ್ ಅಂದರೆ.
ಎಸ್.
ಬಟ್ ಡೀಪ್ ಡಿಪ್ರೆಷನ್ಗೆ ಹೋಗೋಷ್ಟು ಆ ಥರ ಪೇಯ್ನ್ ನಾನು ಯಾವತ್ತೂ ನೋಡಿರಲಿಲ್ಲ.
ಹ್ಞೂ ಹ್ಞೂ
ಸೊ ಇದೆಲ್ಲ ಒಂದು ಗುಣಪಾಠ, ಒಂಥರ ಲೈಫ್ಗೆ ಒಂದು ಚೇಂಜ್. ತುಂಬ ಸ್ಟ್ರಾಂಗ್ ಲೇಡಿ, ಬ್ರೇವ್ ಲೇಡಿ ಅಂತ ಅನ್ನಿಸ್ಕೊಂಡಿದ್ದೀನಿ ಇವಾಗ, ಅಷ್ಟು ಬಂದಿದೆ.
ಹೇಗಿತ್ತು ಮೇಡಮ್ ಆ ಕೇಸ್ ಆಗೋದಕ್ಕಿಂತ ಮುಂಚಿನ ಜೀವನ?
ಮುಂಚೆ ಎವ್ರಿಥಿಂಗ್ ಫೈನ್. ತುಂಬ ನನ್ನ ಮುಂದೆ ಹಿಂದೆ ಮುಂದೆ ಯಾವಾಗ ಹತ್ತು ಜನ ಇರೋರು.
ಹ್ಞೂ
ನಾನು ರಿಲೇಟಿವ್ಸ್ಗೋಸ್ಕರ ನಾನು ಬ್ಯಾಂಗ್ಳೂರು ಬಿಟ್ಟು ನಾನು ಹೈದ್ರಾಬಾದ್ಗೂ ಹೋಗಿಲ್ಲ, because ನಾನು ನೋಡಿ ಇವಾಗ ಕೂಡ ಬ್ಯುಸಿ ಅಲ್ಲಿ. ಬಟ್ ನನಗೆ ಬ್ಯಾಂಗ್ಳೂರು ಬಿಟ್ಟು ಹೋಗಬಾರ್ದು, ನಮ್ಮ ಇದೆಲ್ಲ ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ. ಚೈಲ್ಡ್ಹುಡ್ಡಿಂದ ಇರೋ ಫ್ರೆಂಡ್ಸ್ ಎಲ್ಲ ಇವತ್ತಿಗೂ ನಂಗೆ ಫ್ರೆಂಡ್ಸ್ ಇದ್ದಾರೆ.
ಓಕೆ.
ಸೊ ಇದನ್ನೆಲ್ಲ ನನಗೆ ಬೇಕು ಅನ್ನೋದಕ್ಕೋಸ್ಕರ ಅಷ್ಟು ಆಸೆ ಇತ್ತು, ಅಷ್ಟು ಮನುಷ್ಯರಂದ್ರೆ ನಂಗೆ ತುಂಬ ಇಷ್ಟ. ಸೊ ಫಂಕ್ಷನ್ಗಳಿಗೆ ಎಲ್ಲದಕ್ಕೂ ಹೋಗೋದು ಬರೋದು, ಮನೇಲಿ ಮಕ್ಕಳು, ಇದು ನನಗೆ ಟೈಮೇ ಸಾಕಾಗ್ತಿರ್ಲಿಲ್ಲ, ಅಷ್ಟು ಖುಷಿಯಾಗಿತ್ತು.
ಹ್ಞೂ ಹ್ಞೂ
ಸಡನ್ಲಿ ಪ್ರಾಬ್ಲಮ್ ಬಂದಮೇಲೆ ತುಂಬ busy life, not even shooting ಅಂತಲೇ ಅಲ್ಲ, ಈವನ್ ಬ್ಯಾಂಗ್ಳೂರಲ್ಲಿ ಫಂಕ್ಷನ್ಸ್ ಆಗಲಿ ಅದು ಇದು ಅಂತ ತುಂಬ ಆಲ್ವೇಸ್ ಬ್ಯುಸಿ ಬ್ಯುಸಿ ಲೈಫ್.
ಬ್ಯುಸಿ ಲೈಫ್ ಆಗಿತ್ತು ಪೂರ್ತಿ. ಓಕೆ.
ಮನೇಲಿ ಯಾವಾಗಲೂ ರಿಲೇಟಿವ್ಸು ಫ್ರೆಂಡ್ಸು ಆ ಥರ ಇತ್ತು. ಆಮೇಲೆ ಸ್ವಲ್ಪ ಇದರಿಂದ ಸ್ವಲ್ಪ ಏನು ತುಂಬಾ ಚೇಂಜಸ್ ಬಂತು. ಹ್ಞೂ
ಆವತ್ತಿನ ದಿನ ನೆನಪಿಸ್ಕೊಳ್ಬೋದಾ ನೀವು? ಆ ಆ ಅನ್ಫೇತ್ಫುಲ್ ಅಂದರೆ ಒಂದು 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 ದುರ್ ದುರ್ದಿನ ಅಂತ ಕರಿತೀನಿ ನಾನು ಅದನ್ನ.
ಹ್ಞೂ ಆಗಲ್ಲ ರೀ, ನೆನೆಸ್ಕೊಳ್ಳೋಕೆ ಇಷ್ಟ ಇಲ್ಲ ನನಗೆ. ನಾನು ಇವಾಗ ಯಾವ ಥರ ಹೋಗಿದ್ದೀನಿ ಅಂದರೆ, ಸೈಕಾಲಜಿ ಎಲ್ಲ ಸ್ವಲ್ಪ ತುಂಬ ಬುಕ್ಸ್ ಎಲ್ಲ ಓದ್ಬಿಟ್ಟು ನಡೆದಿದ್ದು ನಡೆದೋಯ್ತು, ಅದ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ ಓಕೆ.
ಈಗ ಏನು ಮಾಡಿ ಪ್ರೆಸೆಂಟ್ ಏನು, ಪ್ಲಸ್ ನಾವು ಅದರಿಂದ ಗೆದ್ದು ಬಂದಿದ್ದೀವಿ, ಸಾಕು, ಅದು ಸಾಕು ನನಗೆ. ಸೊ ಈಗ ಯಾರಿಗೋಸ್ಕರ ನಾನು ಅದನ್ನೆಲ್ಲ ನೆನೆಸ್ಕೊಂಡು ಆ ಪೇಯ್ನ್ ಮತ್ತೆ ತೊಗೊಳ್ಳೋದು ಅದು ಅಷ್ಟು ಇಷ್ಟ ಇಲ್ಲ. ಅದಕ್ಕೆ ನಾನು ಅದನ್ನು ರೈಸ್ ಮಾಡೋದಕ್ಕೆ ಇಷ್ಟಪಟ್ಟಿಲ್ಲ ಎಲ್ಲೂ ಕೂಡ.
ಅದಕ್ಕೆ ನಾನು ಚಾನಲ್ ಅಂದ ತಕ್ಷಣ ಬಂದ ತಕ್ಷಣ ಇದೆಲ್ಲ ಕೇಳ್ತಾರೆ ಅಂತ ಫಸ್ಟು I said ನನಗೆ ಬೇಡಪ್ಪ, ಸಾಕಾಗಿದೆ, ಲೈಫಲ್ಲಿ ಹ್ಯಾಪಿ ಆಗಿದ್ದೀನಿ ಸಾಕು, ಇನ್ನು ಯಾರಿಗೇನು ಹೇಳ್ಕೋಬೇಕು ಅಂತ ಅಂದ್ಕೊಂಡೆ. ಬಟ್ ಎಲ್ಲರೂ ಹೇಳಿದ್ರು, ಇಲ್ಲ ನೀವು ಒಂದ್ಸಲಿ ಮಾತಾಡ್ದೆ ತಾನೇ ಗೊತ್ತಾಗುತ್ತೆ, ತೆಲುಗು ಪೀಪಲ್ಗೆ ಹೇಳಿದಿರ, ನಮ್ಮ ಕನ್ನಡ ಪೀಪಲ್ಗೆ ಎಲ್ಲಿ ಹೇಳಿಲ್ಲ, ನೀವೇನು ಹೇಳಿಲ್ಲ ಅಂದರೆ I said okay ಅಂತ ಅದಕ್ಕೆ ಬಂದೆ.
ನನ್ನ ನನಗನ್ಸೋದು ಅದು ಅದು ನಿಮ್ಮ ನೀವು ಒಬ್ಬರೇ ನಡೆಸಿದ ಯುದ್ಧ ಆಗಿತ್ತು ಆರೋಪ ಬಂದ ಮೇಲಿಂದು.
ಅಂದರೆ ಫ್ಯಾಮ್ಲಿ ಕೂಡ ರೀ, ಫ್ಯಾಮ್ಲಿನೂ ಡಿಪೆಂಡ್ ಆಗುತ್ತೆ.
ಎಸ್
ಬಟ್ ತುಂಬ ಪೇಯ್ನ್, ಸ್ಟ್ರಾಂಗ್ ಪೇಯ್ನ್ ಅಂದರೆ ಮಕ್ಕಳು ಎಲ್ಲ ಇರ್ತಾರಲ್ಲ ಫ್ಯಾಮ್ಲಿಲಿ, ಅದರೆಲ್ಲ ನಾನು ಜವಾಬ್ದಾರಿ ನಂದಿರುತ್ತಲ್ಲ, ಸೊ ಅದರಿಂದ ನಂಗೆ ಜಾಸ್ತಿ ಪೇಯ್ನ್ ಇರ್ತಾಯಿತ್ತು.
ಎಸ್
ಹ್ಞೂ ಆ ಥರ ತುಂಬಾ ತುಂಬಾ.
ಆದರೆ ಆದರೆ ಮುಂಚೆ ಅಂದರೆ ನಿಮ್ಮ ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನೀವೊಂದು ಕಾರ್ಯಕ್ರಮದಲ್ಲಿ ಬಂದರೆ ಅದರ ಕಾರ್ಯಕ್ರಮದ ಕಳೆನೇ ಬೇರೆ ಇರುತ್ತೆ, ಫ್ಯಾಮಿಲಿ ಫಂಕ್ಷನ್ಸು, ಆ ಥರದ ಬದಲಾವಣೆಗಳನ್ನು ಭಾಳ ನೋಡಿ ಆ ಥರದ ಬದಲಾವಣೆಗಳನ್ನು ಏನು ನೋಡಿದ್ರಿ ನೀವು?
ಹ್ಞೂ ಎಸ್ ಎಸ್ ನಾನು ಇಲ್ಲ ಅಂದರೆ ಫಂಕ್ಷನ್ ನಡೀತಾ ಇರಲಿಲ್ಲ, ಆ ಥರ ಎಲ್ಲ ಇರೋದು. ಅಂದರೆ ಬದಲಾವಣೆ ನಾನು ಯಾರಿಗೂ ಹ ಬೇಜಾರು ಮಾಡೋದಕ್ಕೂ ಇಷ್ಟಪಡಲ್ಲ. ಅದಕ್ಕೆ ಒಂದು ವಿಧದಲ್ಲಿ ಸ್ವಲ್ಪ ನಿಮ್ಮ ಚಾನಲ್ಸ್ ಕೂಡ ಅವ್ರು ಹೇಳೋದು ಅದೇ, ಅವ್ರು ಹೇಳೋದು ಅದೇ, ನಾನು ಅದನ್ನು ಕೇಳ ಅವ್ರ ಮಾತಲ್ಲಿ ಬರೋ ಮಾತಂದರೆ ಅಷ್ಟು ಇದಾಗಿ ತೋರಿಸಿದ್ದಾರೆ ನಿಮ್ಮ ಬಗ್ಗೆ, ಹೆಂಗೆ ನಾವು ಮೊದಲ ಥರ ಇರೋದು.
ಹೇಳಿ.
ಅದು ನಾನೇನು ಹೇಳಿದೆ ಅದಕ್ಕೆ ಆನ್ಸರು, ನಾನೇಂತ ನಿಮ್ಗೆ ಗೊತ್ತು ಅಂತ ಇವಾಗ ಎಲ್ಲರಿಗೂ ಗೊತ್ತಿಲ್ಲ, ನನ್ನ ಜೊತೆ ಟ್ರಾವೆಲ್ ಮಾಡಿರೋ ಫ್ಯಾಮ್ಲಿಗೆ ಗೊತ್ತಾಗುತ್ತೆ ನಾನೇನು ಅಂತ.
S S
but overall relatives ದೂ ಸ್ವಲ್ಪ ದೂರ ಸಂಬಂಧಿಕರಿಗೆಲ್ಲ ಗೊತ್ತಾಗೋದಿಲ್ಲ. ಅವ್ರು ನಾನು ಹೆಂಗೆ ಬ್ಲೇಮ್ ಮಾಡಲಿ? ಸೊ ನಾನು ಬ್ಲೇಮ್ ಮಾಡಿಲ್ಲ. ಓಕೆ, ನಾವು ಗೆಲ್ಲಬೇಕು, ಹೊರಗೆ ಬರಬೇಕು. ಓಕೆ, ಚಾನಲ್ ನಾನು ಮಾಡಿದ್ದು ನಾನು ಯಾವ ಅದ್ರ ಮೇಲೆ ಕೂಡ ನನಗೆ ದ್ವೇಷ ಇಲ್ಲ. ಓಕೆ, ನೀವು ತೋರಿಸ್ಬೇಕೆಲ್ಲ, ಅವೇರ್ನೆಸ್ ಬೇಕು. ಬಟ್ ಏನಾಗುತ್ತೆ ಅಂದರೆ ಅದನ್ನು ತೋರಿಸೋ ವಿಧದಲ್ಲಿ ಸ್ವಲ್ಪ ಇವಾಗ ನೀವು ಮಾತಾಡಿದ ಮಾತುಗಳಿಂದ ನಾನು ಸ್ವಲ್ಪ ಮಾತಾಡಬೇಕು ಅಂತ ಆಸೆ ಬಂತು. ಅದೇ ನೀವು ಸ್ವಲ್ಪ ರ್ಯಾಶಾಗಿ ಮಾತಾಡಿದ ತಕ್ಷಣ ನನಗೆ I can't, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀವಿ. ಸೊ ನಿಮಗೆ ನಿಜ ಹೆಂಗೆ ಗೊತ್ತಾಗುತ್ತೆ? ಸೊ ಅದರಿಂದ ನೀವು ಸ್ವಲ್ಪ ಅದನ್ನೇನಂದರೆ ಸ್ವಲ್ಪ ಸೆನ್ಸಿಟಿವ್ ಮ್ಯಾಟ್ರ್ ಸ್ವಲ್ಪ ಕೇರ್ಫುಲ್ಲಾಗಿ ತೋರಿಸಿದಾಗ ಆವಾಗ ನನಗೆ ಮೋಸ್ಟ್ಲಿ ರಿಲೇಟಿವ್ಸ್ ಎಲ್ಲ ದೂರ ಆಗಿರಲ್ವೇನೋ ಅಂತ ಅವ್ರನ್ನೂ ಬ್ಲೇಮ್ ಮಾಡೋಕೆ ಆಗ್ತಿಲ್ಲ, ನಿಮ್ಮನ್ನು ಮಾಡೋಕೆ ಆಗ್ತಿಲ್ಲ. ನಾನು ನನ್ನ ಸಿಚುಯೇಷನ್ ಅಷ್ಟೆ.
ಅಂದರೆ ಇಂಟರ್ವ್ಯೂ ನೋಡಿದ ಮೇಲೇ ತಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಾವೊಂದು ಸಂದರ್ಶನ ಮಾಡಿ.
ತುಂಬ ಸಕ್ಸಸ್ ಆಯಿತು, ತುಂಬ ಸಕ್ಸಸ್ ಆಯಿತು. ನನಗೆ ಅಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಎಸ್, ಹೆಚ್ಚು ಕಡಿಮೆ ಒಂಬತ್ತು ಲಕ್ಷ ವ್ಯೂಸ್ ಆಗಿದೆ ಅದು, ನೈನ್ ಲ್ಯಾಕ್ಸ್ ವ್ಯೂಸ್.
ನೈನ್ ಲ್ಯಾಕ್ಸ್ ವ್ಯೂಸ್ ರೀ, ಅದು ವಿತಿನ್ ಒನ್ ಮಂತ್.
ಹೌದು ಹೌದು.
ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟೊಂದು. ಇಷ್ಟು ಫ್ಯಾನ್ಸ್ ಇದ್ದಾರೆ ಅಂತ ನನಗೆ ಗೊತ್ತಾಗಲಿಲ್ಲ.
ಎಸ್,
ಇಷ್ಟು ಫ್ಯಾನ್ಸ್ ಇದ್ದಾರಾ, ಇಷ್ಟು ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ ಅಂತ ನಂಗೆ ತುಂಬ ಖುಷಿ ಆಯಿತು. ನಾನು ಮಾಡದೇ ಇದ್ದರೆ ತಪ್ಪಾಗ್ತಿತ್ತು.
ಹೌದು,
ಇವತ್ತು ನಾನು ಚಾನಲ್ ಬಂದಿದ್ದು ಕೂಡ ಅದೇ, ನಾನು ಹೇಳ್ದಿರೋದ್ರೆ ಹೆಂಗೆ ಗೊತ್ತಾಗುತ್ತೆ ಪಾಪ, ನನ್ನ ಫ್ಯಾನ್ಸ್ ಇಷ್ಟು ಜನ ಇದ್ದಾರಲ್ಲ, ಅದಕ್ಕೋಸ್ಕರ I felt ಮಾತಾಡಬೇಕು ಅಂತ ಅಂದ್ಕೊಂಡೆ.
ಕರೆಕ್ಟ್.
ಹ್ಞೂ
ಆ ಆ ಒಂದು ಪ್ರಕರಣ ದಾಖಲಾದ ನಂತರ ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ರಿ ನೀವು ಅಂತ ಹೇಳ್ಕೊಂಡಿದ್ರಿ ಆ ಇಂಟರ್ವ್ಯೂನಲ್ಲಿ.
ಯಾ ಹೌದು. ಹ್ಞೂ
ಹೇಗಿದ್ದು ಆ ದಿನಗಳು? ನಿಮಗೆ ಪೇಪರ್ ನೋಡೋಕ್ಕೆ ಭಯ ಆಗ್ತಿತ್ತು, ಟಿ ವಿ ನೋಡೋಕ್ಕೆ ಭಯ ಆಗ್ತಿತ್ತು?
ನಾನು ಇದು ಆದಾಗ ತ್ರೀ ಡೇಸ್ ನಾನು ಇಲ್ಲಿ ಇರಲಿಲ್ಲ. ಎಲ್ಲಿ ಟಿ ವಿ ಕನ್ನಡ ಚಾನಲ್ ಬರಲ್ವ ಅಲ್ಲಿ ಹೋಗಬೇಕು ಅಂತ we went Tamil Nadu ಹೋಗಿದ್ವಿ.
ಓಕೆ.
ಅಲ್ಲಿ ಹೋಗಿ ತ್ರೀ ಡೇಸು ಫ್ಯಾಮ್ಲಿ ಎಲ್ಲ ಟಿ ವಿ ಆನ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಆ ತ್ರೀ ಡೇಸಿಂದ ಹೊರಗೆ ಬಂದೆ. ಬಂದಮೇಲೆ ಸರಿ ಹೇಗಾದರೂ ಹೊರಗೆ ಬಂದು ಲೈಫ್ನ ಏನಿದೆ ಇದು ಕೋರ್ಟು ಲಾಯರು ನೋಡ್ಕೊಳ್ತಾರೆ ಅಂತ ಒಂದು ಧೈರ್ಯನೇ ಇತ್ತು ಸ್ವಲ್ಪ.
ಹ್ಞೂ ಹ್ಞೂ
ಓಕೆ, ನಾವು ನನಗೆ ಆ ಧೈರ್ಯ ಮಾತ್ರ ಇತ್ತು, I will win, ನಂಗೆ ಆಗುತ್ತೆ, ನಂಗೆ ನ್ಯಾಯ ಸಿಗುತ್ತೆ ಅನ್ನೋ ಧೈರ್ಯದಲ್ಲೇ ಬಂದೆ ನಾನು. ಬಂದೆಲ್ಲ ಇದು ಮಾಡ್ತಿದ್ದೀನಿ. ಬಟ್ ಏನಂತಾರೆ, ಆಫ್ಟರ್ ಒನ್ ಇಯರು ಇದೆಲ್ಲ ಹೆಂಗೆ ಹೇಳೋದು, ಟೂ ತೌಸಂಡ್ ಟ್ವೆಲ್ ಫೆಬ್ ಅದು ಕೂಡ ಗೊತ್ತಿದೆ ನನಗೆ. ಆ ಮಂತಲ್ಲಿ ನಾನು ಏನಂತಾರೆ ಹಾಸ್ಪಿಟಲೈಸ್ ಆಗಿಬಿಟ್ಟೆ, ಫುಲ್ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಊಟ ಮಾಡ್ತಿರ್ಲಿಲ್ಲ, ನಿದ್ದೆ ಮಾಡ್ತಿರ್ಲಿಲ್ಲ. ಅವಾಗ ಡಾಕ್ಟ್ರು ಸ್ವಲ್ಪ ಅಡ್ಮಿಟ್ ಮಾಡಿ ಟ್ಯಾಬ್ಲೆಟ್ಸ್ ಎಲ್ಲ, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಡಿ ಅಂತ ಕೇಳಿದೆ. ಬಟ್ ಅವ್ರು ಕೊಡಲಿಲ್ಲ. ಅದೆಲ್ಲ ಬೇಡ, ನೀವು ಹಾಗೆ ಬಂದುಬಿಡ್ತೀರ ಹೊರಗೆ ಅಂತ ಸ್ವಲ್ಪ ಕೌನ್ಸಿಲಿಂಗ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಾನು ಟಿ ವಿ ನೋಡಿಲ್ಲ one year, one year ನಾನು ಟಿ ವಿನೇ ನೋಡಿಲ್ಲ ಸೀರಿಯಸ್ಲಿ.
One year T V ನೋಡಲಿ. ಓ
ಯಾಕಂದರೆ ಯಾರ ಬಗ್ಗೆ ಏನು ಮಾತಾಡೋದು ನನಗೊಂಥರ ಇದಾಗ್ತಿತ್ತು, ನಾನು ಅದನ್ನು ಫೇಸ್ ಮಾಡೋ ಶಕ್ತಿ ನನಗಿರಲಿಲ್ಲ ಆವಾಗ. No I can.
ಹ್ಞೂ ಹ್ಞೂ
ಆಗ ನನಗೆ ಏನಾದರೂ ಒಂದು ತಪ್ಪಾಗಿ ಮಾತಾಡಿ, ನಾನು ಮಾಮೂಲಾಗಿ ಒಂದು ತಪ್ಪು ನಡೆದ್ರೆ ಲೊಕೇಶನಲ್ಲಿ ಕೂಡ ಅದಕ್ಕೆ ತುಂಬ ಫೈಟ್ ಮಾಡ್ತಿದ್ದೆ. ಒಂದು ಲೇಡಿಗೆ ಒಂದು ಮಿಸ್ಟೇಕ್ ಆಗಿದ್ರು ಕೂಡ ತುಂಬ ಫೈಟ್ ಮಾಡ್ತಿದ್ದೆ ಅವ್ರ ಬಗ್ಗೆ. ಆ ಥರ ಮೆಂಟಾಲಿಟಿ ಇರೋರು ನನ್ನ ಬಗ್ಗೆ ಅದು ತೋರಿಸ್ತಿದ್ದಾರೆ ಅಂತ ಅಂದಾಗ ನನಗೆ ಹೆಂಗೆ ನೋಡಲಿ? ಸೊ I couldn't. ಅದು ನಂಗೆ ತುಂಬ ಪೇನ್ ಅನ್ನಿಸ್ಬಿಟ್ಟು ಏನು ಮಾಡಿದೆ, ನೋಡೋದೇ ಬಿಟ್ಬಿಟ್ಟಿದ್ದೆ ಒಂದು ವರ್ಷ. ಬಟ್ ಎಲ್ಲೋ ಒಂದು ಕಡೆ ನಂಬಿಕೆ, ಇನ್ನೂ ಬಾಳಬೇಕು ಅಂತ ಆಸೆ, ಬದುಕು ಬದುಕಬಾರ್ದು ಅಂತ ಮಾತ್ರ ಆಸೆ ಇರಲಿಲ್ಲ, ಹೋಗಿರಲಿಲ್ಲ ಇನ್ನೂ ಒಂದು ವರ್ಷ ಆದರೂ ಕೂಡ. I will I will I will ಅಂತಲೇ ಅಂದ್ಕೊಂಡು ಇದು ಮಾಡ್ತಾಯಿದ್ದೆ. ಕೇಸ್ ಗೆಲ್ತೀನಿ ನಂಬಿಕೆ ಇತ್ತು. ಬಟ್ ಟೂ ತೌಸಂಡ್ ಟ್ವೆಲ್ಗೆ ಈ ಡಿಪ್ರೆಷನ್ ಜಾಸ್ತಿ ಆಗೋಯಿತು. ಇದೆಲ್ಲ ಸ್ವಲ್ಪ ಇಗ್ನೋರೆನ್ಸ್ ಎಲ್ಲ ತುಂಬ ಜಾಸ್ತಿ ಆಯಿತು. ಇದೆಲ್ಲ ನೋಡಿಬಿಟ್ಟು ಸರಿ ಆವಾಗ ಡಿಪ್ರೆಷನ್ಗೆ ಹೋಗಿದ್ದೆ.
ಯಾವ ಥರದ್ದು ಒಂದು ಒಂದು ಘಟನೆ ಏನಾದ್ರು ನೆನಪಿಸ್ಕೊಳ್ಬೋದಾ? ಇಗ್ನೋರೆನ್ಸ್, ನಿಮ್ಮನ್ನು ಜನ ಇಗ್ನೋರ್ ಮಾಡ್ತಾ ಇದ್ದಾರೆ ಅನ್ಸುವಂಥದ್ದು.
ಅದು ಫೇಸಲ್ಲಿ ಗೊತ್ತಾಗ್ಬಿಡುತ್ತೆ, ಅದನ್ನು ಹೇಳೋಂಥದ್ದಲ್ಲ ಅದು.
ಹ್ಞೂ ಹ್ಞೂ ಓಕೆ,
ಅದು ಇವಾಗ ನಿಜವಾಗ್ಲೂ ಹೇಳಬೇಕು ಅಂದರೆ ಸ್ವಲ್ಪ ಜನ ಫೇಸ್ ಮಾಡೋಕೆ ಆಗದಿರೋ ಪ್ರಪಂಚ ಬಿಟ್ಟು ಹೋಗ್ತಾರೆ ಅಂದರೆ ಅದು ಪೇಯ್ನ್ ಅನುಭವಿಸೋರಿಗೆ ಗೊತ್ತಾಗುತ್ತೆ. ಅದು ಆ ಇಗ್ನೋರೆನ್ಸ್ ಅನ್ನೋದು ಹೆಂಗಿರುತ್ತೆ ಅಂದರೆ ಮಾತಲ್ಲಿ ಇರೋದಿಲ್ಲ, ಆ ಎಕ್ಸ್ಪ್ರೆಷನಲ್ಲಿ ಇರುತ್ತೆ. ಒಂಥರ ಬಂದರೆ ಏನೋ ಆ ಇಂಟ್ರೆಸ್ಟ್, ಆ ಎಕ್ಸೈಟ್ಮೆಂಟ್ ಇರೋದಿಲ್ಲ. ನಮ್ಮ ನೋಡಿದ ತಕ್ಷಣ ಮಾತಾಡಿಸ್ಬೇಕು ಅಂತ ಅದಿರಲ್ಲ. ಎಲ್ಲೋ ಒಂದು ಪಿನ್ ಮಾಡ್ತಾರೆ, ಚುಚ್ಚುತ್ತಾರೆ, ಚುಚ್ಚು ಮಾತುಗಳಿರುತ್ತೆ, ಅದು ನಮ್ಗೆ ನಮಗೆ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ ಅದು.
ಯಾಕಾರು ಎದುರಿಗೆ ಬಂದರು ಅವರು.
ಆ ಪೇಯ್ನ್ ತುಂಬ ಕಷ್ಟ ರೀ ಅದು. ಅದನ್ನ ಹೇಳೋದು ತುಂಬ easy, but this is very deep depression ಅದು. ಅದನ್ನು ಹೋಗಿದ್ದಾಗ ಹಾಸ್ಪಿಟ್ಲಲ್ಲಿ ಇದ್ದೀನಿ. ಆವಾಗ ಒಂದು ಯಾವ ಚಾನಲ್ ನಂಗೆ ಇದು ಜ್ಞಾಪಕ ಇಲ್ಲ, ಅದನ್ನು ಇದ್ದರೆ ಹೇಳ್ತಿದ್ದೆ. ಸುಮ್ಮನೆ ಟಿ ವಿ ಅವತ್ತು ಆನ್ ಮಾಡಿದೆ. ಹಾಸ್ಪಿಟಲ್ ಏನು ಮಾಡ್ತೀವಿ, ಎಲ್ಲ ಮನೆಗೆ ಹೋಗಿದ್ರು ಮನೇಲಿ ಪೇರೆಂಟ್ಸು ಅವರೆಲ್ಲ. ಸರ್ ಅವಾಗ ಟಿ ವಿ ಆನ್ ಮಾಡಿದ್ರೆ ರಾಂಗ್ ತೋರಿಸ್ತಿದ್ದಾರೆ, ಎಲ್ಲ ರಾಂಗ್ ತೋರಿಸ್ತಿದ್ದಾರೆ. ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಔಟ್ ಆಫ್ ಫೋಕಸಲ್ಲಿ ಏನೋ ಒಂಥರ ಶಾರ್ಟ್ಸ್ ಎಲ್ಲ ಹಾಕಿದ್ದಾರೆ. ಅದು ನೋಡಿ ನನಗೆ ತುಂಬ ತುಂಬ ಇದಾಗೋಯ್ತು. ಎಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಅಲ್ಲಿ ಬಿಸಾಕಿ ಇದು ಮಾಡಿ I want to die die ಅಂದ್ಬಿಟ್ಟು ತುಂಬ ಕಿರ್ಚ್ಬಿಟ್ಟೆ. ಸಿಸ್ಟರ್ಸು ಡಾಕ್ಟರ್ಸ್ ಎಲ್ಲ ಬಂದ್ಬಿಟ್ರು. ಬಂದ್ಬಿಟ್ಟು ಇಲ್ಲ ನೀವು ಹೊರಗೆ ಬರಬೇಕಿದೆಲ್ಲ ಅಂತಂದರು. ಆವಾಗಿಂದ ನನಗೆ hate this world, hate, ಏನಕ್ಕೆ ಹಿಂಗೆಲ್ಲ ತೋರಿಸ್ತಾ ಇದ್ದಾರೆ, ನನ್ನನ್ನು ಬಂದು ಕೇಳ್ಬೋದಲ್ವ. ನಾನು ಇವಾಗ ಯಾವ ಸಿಚುವೇಶನ್ ಇದೆ ಗೊತ್ತಾ ಚಾನಲ್ಗೆ? ಟೂ ತೌಸಂಡ್ ಟ್ವೆಲ್ ನಾನು ಫೆಬ್ಬಲ್ಲಿ ಹಾಸ್ಪಿಟಲೈಸ್ ಆಗಿದ್ದೀನಿ ಅಂತ ಯಾರಿಗೂ ಗೊತ್ತು? ನನ್ನ ಮಕ್ಕಳು ಬಂದು ಎಕ್ಸಾಮ್ ನಡೀತಾ ಇದೆ ಆ ಟೈಮಲ್ಲಿ, ಕೂಳಿಸ್ಕೊಂಡು ಎಕ್ಸಾಮ್ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ ಕೂತ್ಕೊಂಡು ಹಾಸ್ಪಿಟ್ಲಲ್ಲಿ. ಈ ಸಿಚುವೇಶನಲ್ಲಿ ಯಾರು ನೋಡ್ತಾರೆ? ಅದೆಲ್ಲ ನೋಡಿದ್ಮೇಲೆ ನನಗೆ ತುಂಬಾ ಬೇಜಾರಾಗಿ ಇದಾಗಿತ್ತು. ಆ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಕೂಡ ಡಾಕ್ಟ್ರ್ ಕೊಟ್ಟಿಲ್ಲ, ಜಾಸ್ತಿ ಕೊಟ್ಟಿದ್ದರೆ ಆ ಸಿಚುವೇಷನಲ್ಲಿ I will die ಬರ್ಕೊಳ್ತಿದ್ದೆ ಡೈರಿಯಲ್ಲಿ every day, I will I want to die, I want to die ಅಂತ ಇದೇ ಬರೀತಿದ್ದೆ ಯಾವಾಗಲೂ ಅದು.
ಒಂದು ವರ್ಷ ಆ ಒಂದು ಪ್ರಕರಣ ದಾಖಲಾದ ನಂತರ ಒಂದು ವರ್ಷ ಕಂಪ್ಲೀಟ್ ಡಿಪ್ರೆಷನ್ನು, ಟಿ ವಿ ನೋಡೋದಕ್ಕೆ ಭಯ, ಪೇಪರ್ ಓದೋದಕ್ಕೆ ಭಯ. ಅಂಥ ಸಂದರ್ಭದಲ್ಲಿ ಡಿಪ್ರೆಷನ್ನಿಂದ ಹೊರಗೆ ಬರಬೇಕು ಅಂತ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಆ ಹಾಸ್ಪಿಟಲ್ನಲ್ಲಿ ಟಿ ವಿ ಹಾಕಿದ್ರೆ ಇವ್ರದ್ದೇ ಸುದ್ದಿ ಬರ್ತಾ ಇದೆ. ಸುದ್ದಿಯ ಬ್ಯಾಕ್ಗ್ರೌಂಡ್ನಲ್ಲಿ ಒಂದು ಅಶ್ಲೀಲ ದೃಶ್ಯ ಪ್ರಸಾರ ಮಾಡ್ತಾ ಇದ್ದಾರೆ, ಔಟ್ ಆಫ್ ಫೋಕಸ್ನಲ್ಲಿ ಅಶ್ಲೀಲ ದೃಶ್ಯ. ಒಂದು ವರ್ಷ ನಾನು ಸಾಯಬಾರ್ದು ಹೆಂಗಾರ.
ಎಕ್ಸ್ಕ್ಯೂಸ್ ಮೀ, ಅದು ನಾನು ಮಾಡಿಲ್ಲ, ಬೇರೆಯವ್ರದ್ದು ಅದನ್ನು ಹೇಳಿ, ಯಾರ್ದೋ ಅದನ್ನು ಹೇಳ್ತಾರೆ, ನಾನೆಲ್ಲೂ ಮಾಡಿಲ್ಲ ಆ ಥರ, ಯಾರ್ದೋ ಅದು ನಾನು ಅದನ್ನೇ ಹೇಳಿದ್ದು.
ಎಸ್ ಎಸ್ ಇನ್ನು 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 ಯಾರ್ದೋ ಇನ್ನು ಇನ್ನು ಯಾರ್ದೋ ಎಸ್
ಲೈವಾಗಿ ನನ್ನ ಬಗ್ಗೆ ಹೇಳಿದರೆ ನನಗೇನು ಪ್ರಾಬ್ಲಮ್, ನಾನು ಮಾಡಿರೋ ಮೂವೀಸ್ ತೋರಿಸಿದ್ರೆ ಏನು ಹಂಗೆ ಚಿಂತೆ ಆಗ್ತಿರ್ಲಿಲ್ಲ.
ಎಸ್ ಎಸ್ ಇವರ ಬಗೆಗಿನ ಸುದ್ದಿಯಲ್ಲಿ ಇನ್ಯಾರ್ದೋ ಅಶ್ಲೀಲ ದೃಶ್ಯವನ್ನು ಪ್ರಸಾರ ಮಾಡ್ತಾಯಿದ್ರು. ಒಂದು ವರ್ಷ ಕಾಲ ನಾನು ಸಾಯಬಾರ್ದು, ಈ ಪ್ರಕರಣವನ್ನು ಎದುರಿಸಬೇಕು, ಈ ಪರಿಸ್ಥಿತಿಯನ್ನು ಎದುರಿಸಬೇಕು ಅಂದ್ಕೊಂಡವರಿಗೆ ಸತ್ತು ಹೋಗಬೇಕು ಅನಿಸಿದ್ದು ಒಂದು ವರ್ಷದ ನಂತರ ಟಿ ವಿಯಲ್ಲಿ ಬರುತ್ತಿದ್ದಂಥ ಸುದ್ದಿಯನ್ನು ನೋಡಿ.